ಆಗರ್ಭ ಶ್ರೀಮಂತ ಕುಟುಂಬದ ಹುಡುಗ ಆತ. ಆಳು ಕಾಳು ದುಡ್ಡು ಎಲ್ಲವೂ ದುಪ್ಪಟ್ಟಾಗಿದ್ದ ಹುಡುಗನ ಬದುಕಿನಲ್ಲಿ ಒಬ್ಬಂಟಿತನ ಕಾಡಿತ್ತು. ಒಂದು ಪವರ್ಫುಲ್ ನೇಮ್ ಇದ್ರೂ ಅವರ ಬಾಲ್ಯ ಅಷ್ಟು ಪವರ್ಫುಲ್ ಆಗಿರಲಿಲ್ಲ. ನಾನೀಗ ಹೇಳ್ತಿರೋದು ರತನ್ ಟಾಟಾ ಲೈಫ್ ಸ್ಟೋರಿ. ಅನೇಕ ಜನರಿಗೆ ಅವರ ಕಂಪ್ಲೀಟ್ ಹಿಸ್ಟ್ರಿ ಗೊತ್ತಿರಬಹುದು, ಆದರೆ ಅವರ ಬಗೆಗಿನ ಇಂಟ್ರೆಸ್ಟಿಂಗ್ ಸ್ಟೋರಿ ಗೊತ್ತಿರಲ್ಲ. 1937 ಡಿಸೆಂಬರ್ 28ರಂದು ಮುಂಬೈನಲ್ಲಿ ಜನಿಸಿದ ರತನ್ ಟಾಟಾ ಚಿಕ್ಕವರಿರುವಾಗಲೇ ಅಪ್ಪ ಅಮ್ಮನ ಪ್ರೀತಿ ಕಳೆದುಕೊಂಡ್ರು. ಅಂದರೆ 10 ವರ್ಷ ಇರುವಾಗಲೇ ತಂದೆ ತಾಯಿ ಇಬ್ಬರು ಬೇರೆಯಾದರು. ತಾಯಿ ಕೂಡ ಅವರನ್ನ ಬಿಟ್ಟು ಹೋದರು. ಅಜ್ಜಿ ನವಜಾಭಾಯಿ ಟಾಟಾ ಅವರ ಅಡಿಯಲ್ಲಿ ಬೆಳೆದ ರತನ್ ಟಾಟಾಗೆ ಅಜ್ಜಿಯೇ ಬದುಕಾಗಿದ್ರು. ಮುಂಬೈನಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ಅವರು ನಂತರ USಗೆ ತೆರಳಿದ್ರು. ಅಲ್ಲಿನ ಕಾರ್ನಲ್ ಯೂನಿವರ್ಸಿಟಿಯಲ್ಲಿ ಆರ್ಕಿಟೆಕ್ಚರ್ ಕಲಿತ್ಕೊಂಡ್ರು. ಅಲ್ಲಿ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಪ್ರೀತಿಯಲ್ಲಿ ಬಿದ್ದಿದ್ದ ರತನ್ ಟಾಟಾ ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಮಾಡಿಕೊಳ್ಳುವ ಆಸೆ ಆಗಿತ್ತು. ಆ ಹುಡುಗಿ ಕೂಡ ಇವರನ್ನ ಒಪ್ಪಿ ಮದುವೆಯಾಗೋದಕ್ಕೆ ತಯಾರಾಗಿದ್ಲು. ಆದರೆ ಅಚಾನಕ್ಕಾಗಿ ರತನ್ ಟಾಟಾ ಅವರ ಅಜ್ಜಿ ಅನಾರೋಗ್ಯದಿಂದ ಬಳಲ್ತಿರುವ ಸುದ್ದಿ ಅವರ ಕಿವಿಗೆ ಬಿತ್ತು. ಹೀಗಾಗಿ ಭಾರತಕ್ಕೆ ಮರಳಿ ಬಂದು ಅಜ್ಜಿಯ ಹಾರೈಕೆ ಮಾಡೋಕೆ ಶುರು ಮಾಡಿದ್ರು. ಒಂದು ಕಡೆ ಪ್ರೀತಿಸಿದ ಹುಡುಗಿಯನ್ನ ಭಾರತಕ್ಕೆ ಕರೆತರುವ ಪ್ಲಾನ್ನಲ್ಲಿದ್ರು. ಅಷ್ಟರಲ್ಲಾಗಲೇ ಇಂಡೋ ಚೀನಾ ಯುದ್ಧ ಆರಂಭವಾಗಿತ್ತು. ಹೀಗಾಗಿ ಹುಡುಗಿಯ ತಂದೆ ತಾಯಿ ಭಾರತಕ್ಕೆ ಕಳಿಸಲು ನಿರಾಕರಿಸಿದ್ರು. ಇದೇ ಕಾರಣಕ್ಕೆ ಮದುವೆ ಆಗೋದಕ್ಕಾಗಲಿಲ್ಲ. ಇದೊಂದೇ ಕಾರಣಕ್ಕೆ ಯಾವ ಹುಡುಗಿಯನ್ನು ಮದುವೆಯಾಗದ ರತನ್ ಟಾಟಾ ಕೊನೆಯುಸಿರುವವರೆಗೂ ಬ್ರಹ್ಮಚಾರಿಯಾಗಿಯೇ ಉಳಿದು ಬಿಟ್ರು. ಇದಾದ ಬಳಿಕ ಟಾಟಾ ಗ್ರೂಪ್ ಸೇರಿದ ಅವರು ಟ್ರೈನಿಯಾಗಿ ಕೆಲಸ ಆರಂಭಿಸಿದ್ರು. ಹೆಲ್ಮೆಟ್ ಧರಿಸಿ ಶಾಪ್ ಫ್ಲೋರ್ನಲ್ಲಿ ಎಲ್ಲರಂತೆ ಕೆಲಸ ಮಾಡತೊಡಗಿದ್ರು. 1991ರ ನಂತರ ಟಾಟಾ ಗ್ರೂಪ್ನ ಚೇರ್ಮನ್ ಆದರು. ಈ ವೇಳೆ ಅಲ್ಲೇ ಇದ್ದ ಹಲವಾರು ಜನ ಅವರನ್ನ ಅನುಮಾನಿಸಿದ್ರು, ಅವಮಾನಿಸಿದ್ರು. ಯಾಕೆಂದ್ರೆ ರತನ್ ಟಾಟಾ ಹೆಚ್ಚು ಮಾತನಾಡ್ತಿರ್ಲಿಲ್ಲ, ಸೈಲೆಂಟ್ ಆಗಿದ್ರು. ಅಷ್ಟೇ ಅಲ್ಲದೆ ಚೇರ್ಮನ್ಗೆ ಇರಬೇಕಾದ ಆ ಗಂಭೀರತೆ ಕೂಡ ಇರಲಿಲ್ಲ. ಹೀಗಾಗಿ ಇದನ್ನ ನೋಡಿದಂಥ ಜನ ಅವರನ್ನ ಅವಮಾನಿಸಿದ್ರು. ಆದರೆ ಇದ್ಯಾವುದಕ್ಕೂ ರತನ್ ಟಾಟಾ ತಲೆ ಕೆಡಿಸಿಕೊಳ್ಳದೆ ತನ್ನ ಕೆಲಸವನ್ನಷ್ಟೇ ನಂಬಿದ್ರು. ಮೊದಲ ಬಾರಿಗೆ ಸ್ವದೇಶಿ ನಿರ್ಮಿತ ಟಾಟಾ ಇಂಡಿಕಾ ಕಾರನ್ನ ಪರಿಚಯಿಸಿದ ರತನ್ ಟಾಟಾ ಕೆಲಸಗಾರರ ಮೇಲೆ ಅಪಾರ ನಂಬಿಕೆ ಇಟ್ಟು ಇದನ್ನು ಲಾಂಚ್ ಮಾಡಿದ್ರು. ಇದರ ಜೊತೆಗೆ ಪ್ರತಿ ಭಾರತೀಯರು ಆಫರ್ ಮಾಡುವಂಥ ಕಾರನ್ನ ಪರಿಚಯಿಸಬೇಕು ಎಂಬ ಕನಸನ್ನ ಇಟ್ಕೊಂಡಿದ್ದ ಅವರು ಟಾಟಾ ಕಾರನ್ನ ಚೀಪೆಸ್ಟ್ ಕಾರ್ ಅಂತ ಹೇಳಿ ಗುರುತಿಸ್ಬಿಟ್ರು. ಇದನ್ನ ನೋಡಿದ ಜನ ಅವರತ್ತ ಬೊಟ್ಟು ಮಾಡಿ ನಗೋಕೆ ಶುರು ಮಾಡಿದ್ರು. ಡಿಸಿಷನ್ ಸರಿ ಇಲ್ಲ ಅಂತ ಹೇಳಿ ಹೀಯಾಳಿಸಿದ್ರು. ಆದರೆ ತಮ್ಮ ಡಿಸಿಷನ್ಗೆ ಬದ್ಧವಾಗಿದ್ದ ರತನ್ ಟಾಟಾ, ನಾನು ಸರಿಯಾದ ನಿರ್ಧಾರದ ಮೇಲೆ ನಂಬಿಕೆ ಇಡೋದಿಲ್ಲ, ಬದಲಿಗೆ ನಿರ್ಧಾರವನ್ನ ಮಾಡಿ ಅದನ್ನ ಸರಿ ಮಾಡ್ತೀನಿ ಅಂತ ಹೇಳಿದ್ರು. ಇನ್ನು ನ್ಯಾನೋ ಕಾರನ್ನ ಪರಿಚಯಿಸಿದ ಟಾಟಾ ಗ್ರೂಪ್ ಅದರಲ್ಲಿ ಸಕ್ಸೀಡ್ ಆಗಿರಲಿಲ್ಲ. ಆದರೆ ಈ ಕಾರನ್ನ ಪರಿಚಯಿಸೋದ್ರ ಮೂಲಕ ತಾವು ನೀಡಿದ್ದ ಹೇಳಿಕೆಯಂತೆ ನಡೆದುಕೊಂಡಿದ್ರು ರತನ್ ಟಾಟಾ.
ನಂತರ ತಮ್ಮ ತಪ್ಪನ್ನ ಸರಿ ಮಾಡಿಕೊಂಡ್ರು. ಬಹುಶಃ ಈ ಕಾರನ್ನ ಪರಿಚಯಿಸಿ ಎಲ್ಲರೂ ತೆಗೆದುಕೊಳ್ಳಬಹುದಾದ ಕಾರು ಅನ್ನೋ ಬದಲು ಚೀಪೆಸ್ಟ್ ಕಾರ್ ಅನ್ನೋ ಮೂಲಕ ತಪ್ಪು ಮಾಡಿದ್ದೆ ಅಂತ ಹೇಳಿ ತನ್ನ ತಪ್ಪಿನ ಅರಿವನ್ನು ಮಾಡಿಕೊಂಡ್ರು. ಇದಾದ ಬಳಿಕ ಎದೆಗುಂದದೆ ಮತ್ತೊಂದು ದಿಟ್ಟ ಹೆಜ್ಜೆ ಇಟ್ಟ ರತನ್ ಟಾಟಾ ಬ್ರಿಟಿಷ್ ಐಕಾನಿಕ್ ಕಾರ್ಗಳಾದ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಕಾರನ್ನ ತಂದ್ರು. ಇದನ್ನ ನೋಡಿದಂಥ UK ಜನ ಶಾಕ್ ಆಗಿದ್ರಂತೆ. ಭಾರತದ ಒಂದು ಕಂಪನಿ ಈ ಕಾರನ್ನ ಖರೀದಿಸೋಕೆ ಸಾಧ್ಯನಾ ಅಂತ ಹೇಳಿ ನಿಬ್ಬೆರಗಾಗಿದ್ರಂತೆ. ಅವರ ನೇತೃತ್ವದಲ್ಲಿ ಭಾರತದಲ್ಲಿ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಕಾರ್ ಫೇಮಸ್ ಆಗ್ತಾ ಬಂತು. ಇದರಿಂದ ಇನ್ನುಳಿದ ದೇಶ ಭಾರತ ಏನ್ ಬೇಕಾದರೂ ಮಾಡಬಹುದು ಎಂಬ ಮಾತುಗಳನ್ನಾಡತೊಡಗಿತ್ತು. TCS ಸಂಸ್ಥೆಯನ್ನ ವಿಶ್ವಮಟ್ಟದಲ್ಲಿ ಪರಿಚಯಿಸಿದ ರತನ್ ಟಾಟಾ, ಟಾಟಾ ಸ್ಟೀಲ್, ಟಾಟಾ ಮೋಟಾರ್ಸ್ ಹೀಗೆ ಅನೇಕ ಸಬ್ ಕಂಪನಿಗಳನ್ನು ಹುಟ್ಟುಹಾಕಿದ್ರು. ಈ ಮೂಲಕ ಗ್ಲೋಬಲಿ ಟಾಟಾ ಕಂಪನಿ ಮೇಲೆ ಎಲ್ಲರಿಗೂ ನಂಬಿಕೆ ಹುಟ್ಟುವಂತೆ ಮಾಡಿದ್ರು. ವಿಶೇಷ ಅಂದ್ರೆ ರತನ್ ಟಾಟಾ ಈಗಲೂ ಉದ್ಯಮಿ ಅಲ್ಲದೆ ಹೃದಯವಂತಿಕೆಯಿಂದಲೇ ಹೆಸರುವಾಸಿಯಾದವರು. ನವೆಂಬರ್ 26ರಂದು ಮುಂಬೈ ಅಟ್ಯಾಕ್ ಆದಾಗ ಕೂತು ಸುದ್ದಿಯನ್ನಷ್ಟೇ ನೋಡದೆ ಅದರಿಂದ ಗಾಯಗೊಂಡ ಜನರನ್ನ ಆಸ್ಪತ್ರೆಯಲ್ಲಿ ಭೇಟಿಯಾದರು. ಅವರ ಜೊತೆ ನಿಂತರು. ಅಷ್ಟೇ ಅಲ್ಲದೆ ಅವರ ಕುಟುಂಬವನ್ನ ಭೇಟಿ ಮಾಡಿ ಧೈರ್ಯ ಹೇಳಿದ್ರು. ತಾಜ್ ಹೋಟೆಲ್ನಲ್ಲಿ ತನ್ನ ಸ್ಟಾಫ್ ಜೊತೆ ನಿಂತು ಹೃದಯವಂತಿಕೆ ಮೆರೆದ್ರು. ಟಾಟಾ ಟ್ರಸ್ಟ್ ಮೂಲಕ ಹಲವಾರು ಜನರಿಗೆ ಸಹಾಯ ಹಸ್ತ ಚಾಚಿದ್ರು. ಆಸ್ಪತ್ರೆ, ಎಜುಕೇಷನ್, ಪ್ರವಾಹ ಸಂದರ್ಭ, ವಿಪತ್ತು ಹೀಗೆ ಅನೇಕ ಸಂದರ್ಭದಲ್ಲಿ ಟಾಟಾ ಟ್ರಸ್ಟ್ ಮುಂದಿರ್ತಿತ್ತು. ರತನ್ ಟಾಟಾ ಬಗ್ಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಮನುಷ್ಯರನ್ನ ಎಷ್ಟು ಪ್ರೀತಿಸಿ ಗೌರವಿಸ್ತಿದ್ರೋ ಪ್ರಾಣಿಗಳನ್ನು ಅಷ್ಟೇ ಪ್ರೀತಿಸ್ತಿದ್ರು. ಅದರಲ್ಲೂ ಬೀದಿ ನಾಯಿಗಳ ಮೇಲೆ ಅವರಿಗೆ ಎಲ್ಲಿಲ್ಲದ ಪ್ರೀತಿ. ಮುಂಬೈನ ಟಾಟಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ನಾಯಿಗಳಿಗಂತಲೇ ಸೂರನ್ನ ಕಟ್ಟಿಸಿದ ಮಹಾನುಭಾವ ಇವರು. ಶ್ವಾನದ ಮೇಲಿನ ಪ್ರೀತಿ ನನಗೆ ಯಾವತ್ತೂ ಕಡಿಮೆ ಆಗಲ್ಲ ಅಂತ ಹೇಳಿ ಒಂದೊಮ್ಮೆ ತಮ್ಮ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ರು. ಈಗಿನ ಕಾಲದಲ್ಲಿ ಸ್ವಲ್ಪ ಪುಡಿಗಾಸು ಸಿಕ್ಕರೆ ಶ್ರೀಮಂತಿಕೆ ಶೋಕಿ ಜೀವನ ನಡೆಸುವ ನಾವು ಬೇಕಾದ್ದನ್ನ ಬೇಡವಾದ್ದನ್ನೆಲ್ಲ ಪಡೆದು ಎಂಜಾಯ್ ಮಾಡ್ತೀವಿ. ಆದರೆ ರತನ್ ಟಾಟಾ ಅಷ್ಟು ದೊಡ್ಡ ಕಂಪನಿ, ಶ್ರೀಮಂತಿಕೆ ಇದ್ರೂ ಲಕ್ಸುರಿ ಲೈಫ್ ಲೀಡ್ ಮಾಡಲಿಲ್ಲ. ಈವರೆಗೂ ಎಲ್ಲಿಯೂ ಪ್ರೈವೇಟ್ ಜೆಟ್ಟನ್ನು ಬಳಸಿಲ್ಲ. ಕೇವಲ ಪುಸ್ತಕ ಮತ್ತು ಟೀ ಜೊತೆ ತಮ್ಮ ಇಡೀ ಬದುಕನ್ನ ನಡೆಸಿದ್ರು. ಅಷ್ಟೇ ಅಲ್ಲದೆ ತಮ್ಮ 80ನೇ ವಯಸ್ಸಿನಲ್ಲೂ ಕೆಲಸ ಮಾಡ್ತಿದ್ದ ಅವರು ಯಂಗ್ಸ್ಟರ್ಸ್ ಜೊತೆ ನಿಂತು ಬೆಟರ್ ಇಂಡಿಯಾ ಮಾಡುವ ಕನಸನ್ನ ಕಂಡಿದ್ರು. ಎಷ್ಟು ಸಿಂಪಲ್ ಮನುಷ್ಯ ಅಕ್ಟೋಬರ್ 9, 2024ರಂದು ನಮ್ಮನ್ನೆಲ್ಲ ಅಗಲಿದ್ರು. ಜೊತೆಗಿರದ ಜೀವ ಎಂದಿಗೂ ಜೀವಂತ ಅನ್ನೋ ಹಾಗೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರು. ಅವರ ಜೀವನ ನಮ್ಮೆಲ್ಲರಿಗೂ ಮಾದರಿಯಾಗೋದ್ರಲ್ಲಿ ಅನುಮಾನನೇ ಇಲ್ಲ.